ಅತ್ತೆ ಒಡೆದ ಪಾತ್ರೆಗೆ ಬೆಲೆ ಇಲ್ಲ. ಈ ಗಾದೆ ಮಾತು ಕುಟುಂಬದಲ್ಲಿ, ವಿಶೇಷವಾಗಿ ಅತ್ತೆ ಸೊಸೆ ಸಂಬಂಧದಲ್ಲಿ ಆಗುವ ಸಣ್ಣಪುಟ್ಟ ಜಗಳಗಳನ್ನು ಹಾಸ್ಯರೂಪದಲ್ಲಿ ವ್ಯಕ್ತಪಡಿಸುತ್ತದೆ. ಅರ್ಥ: ಈ ಗಾದೆಯ ಅಕ್ಷರಶಃ ಅರ್ಥವೆಂದರೆ ಅತ್ತೆ ಒಡೆದ ಪಾತ್ರೆಗೆ ಬೆಲೆ ಕೊಡುವುದಿಲ್ಲ ಎಂದು. ಆದರೆ ಇದರ ಆಳವಾದ ಅರ್ಥವೇ ಬೇರೆ. ಅಡಗಿರುವ ಅರ್ಥ: ಇದು ಸೂಚಿಸುವುದು ಕುಟುಂಬದಲ್ಲಿ ಸದಸ್ಯರ ನಡುವೆ ಆಗಾಗ್ಗೆ ಸಣ್ಣಪುಟ್ಟ ಘರ್ಷಣೆಗಳು ಆಗುತ್ತಲೇ ಇರುತ್ತವೆ. ಅವುಗಳನ್ನು ಅಷ್ಟಾಗಿ ಗಮನಿಸುವುದಿಲ್ಲ. ಅಂದರೆ ಸಣ್ಣಪುಟ್ಟ ತಪ್ಪುಗಳನ್ನು ಕ್ಷಮಿಸಿ ಮುಂದೆ ಹೋಗುವುದು ಒಳ್ಳೆಯದು ಎಂಬ ಸಂದೇಶವನ್ನು ನೀಡುತ್ತದೆ. ಇನ್ನೊಂದು ಅರ್ಥ: ಇದನ್ನು ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಕುಟುಂಬದಲ್ಲಿ ಪ್ರೀತಿ ವಿಶ್ವಾಸ ಇರುವಾಗ ಸಣ್ಣಪುಟ್ಟ ತಪ್ಪುಗಳನ್ನು ದೊಡ್ಡದಾಗಿ ಮಾಡಿಕೊಳ್ಳುವುದಿಲ್ಲ ಎಂಬ ಅರ್ಥವೂ ಇದೆ. ಒಟ್ಟಿನಲ್ಲಿ ಈ ಗಾದೆ ಮಾತು ಕುಟುಂಬದಲ್ಲಿನ ಸಂಬಂಧಗಳನ್ನು ಹಗುರವಾಗಿ ತೆಗೆದುಕೊಳ್ಳಲು ಮತ್ತು ಸಣ್ಣಪುಟ್ಟ ವಿಷಯಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡದಿರಲು ಹೇಳುತ್ತದೆ. ಈ ಗಾದೆ ಮಾತು ಬಳಸುವ ಸಂದರ್ಭ: ಕುಟುಂಬದಲ್ಲಿ ಯಾರಾದರೂ ಸಣ್ಣ ತಪ್ಪು ಮಾಡಿದಾಗ, ಅತ್ತೆ ಸೊಸೆ ಜಗಳವಾದಾಗ, ಸಂಬಂಧಿಕರ ನಡುವೆ ಉಂಟಾಗುವ ಸಣ್ಣಪುಟ್ಟ ವೈಮನಸ್ಸಿನ ಸಂದರ್ಭದಲ್ಲಿ. ಈ ಗಾದೆ ಮಾತಿನಿಂದ ನಾವು ಕಲಿಯಬಹುದಾದ ಪಾಠ: ಕುಟುಂಬ ಸದಸ್ಯರನ್ನು ಪ್ರೀತಿಸಿ, ಸಣ್ಣಪುಟ್ಟ ತಪ್ಪುಗಳನ್ನು ಕ್ಷಮಿಸು, ಸಂಬಂಧಗಳನ್ನು ಬಲಪಡಿಸು.